ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಎಲ್ಲರಿಗೂ ನಮಸ್ಕಾರ. ನಮ್ಮ ಪ್ರೀತಿಯ ಚಾಂದನಿ ಹಾಗೂ ಲಕ್ಷ್ಮೀಶ ಬಾವ ಅವರ ಕನಸಿನ ಮನೆಯ ಗೃಹ ಪ್ರವೇಶ ಕಾರ್ಯಕ್ರಮ ಹೇಗಿತ್ತು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ತಮ್ಮದೇ ಆದ ಮಮತೆಯ ಗೂಡನ್ನು ಹೊಂದುವುದು ಎಲ್ಲರ ಕನಸೂ ಹೌದು. ಆದರೆ ಆ ಕನಸನ್ನು ಸಾಕಾರ ಮಾಡಿಕೊಳ್ಳಲು ಕಾಲ ಕೂಡಿ ಬರಬೇಕು. ಗುರು ಹಿರಿಯರ ಆಶೀರ್ವಾದದೊಂದಿಗೆ ತಮ್ಮ ಕನಸನ್ನು ನನಸು ಮಾಡಿಕೊಂಡ ದಂಪತಿಗಳಿಗೆ ಶುಭವನ್ನು ಹಾರೈಸುತ್ತಾ ಅವರ ಮನೆಯನ್ನೊಮ್ಮೆ ನೋಡೋಣ ಬನ್ನಿ. ತೆರೆದಿದೆ ಮನೆ ಓ ಬಾತಿಥಿ, ಹೊಸ ಬೆಳಕಿನ ಹೊಸ ಗಾಳಿಯ ಹೊಸ ಬಾಳನು ತಾ ಅತಿಥಿ. ತೆರೆದಿದೆ ಮನೆ ಓ ಬಾತಿಥಿ. ಮೊದಲ ದಿನ ಸಂಜೆ ವಾಸ್ತುಪೂಜೆ, ತುಳಸಿ ಪೂಜೆ, ಮರುದಿನ ಗಣಹೋಮ, ಹಾಲು ಉಕ್ಕಿಸುವ ಶಾಸ್ತ್ರ, ಸತ್ಯನಾರಾಯಣ ಪೂಜೆ, ಹೀಗೆ ಶಾಸ್ತ್ರೋಕ್ತವಾಗಿ ದೇವರ ಕಾರ್ಯ ನಡೆಯಿತು. ನೆಂಟರಿಷ್ಟರು, ಬಂಧು ಬಾಂಧವರು, ಗುರು ಹಿರಿಯರು, ಸ್ನೇಹಿತರು ಬಹಳ ಸಂಭ್ರಮದಿಂದ ಪಾಲ್ಗೊಂಡರು. ಮುದ್ದು ಮಕ್ಕಳು ಆರುಷಿ ಹಾಗೂ ಸಂಕರ್ಷಣ ಇವರ ಸಂತೋಷ ಸಂಭ್ರಮಕ್ಕೆ ಇಣೆಯೇ ಇಲ್ಲ. ಇನ್ನು ಗೃಹ ಪ್ರವೇಶ ಸಮಾರಂಭದ ಮಹತ್ವವನ್ನು ಸ್ವಲ್ಪ ತಿಳಿಯೋಣ. ಹೊಸ ಮನೆಯಲ್ಲಿ ವಾಸಿಸುವ ಮೊದಲು ಶಾಸ್ತ್ರೋಕ್ತವಾಗಿ ವಾಸ್ತು ಹೋಮ ಪೂಜೆ ಮಾಡುವುದರಿಂದ ಪಂಚಭೂತಗಳಾದ ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ ತತ್ವಗಳು ಸಮನ್ವಯಗೊಂಡು ವಾಸ್ತು ದೋಷಗಳನ್ನು ನಿವಾರಿಸಿ ವಾಸಯೋಗ್ಯವಾದ ವಾತಾವರಣವನ್ನು, ಶಾಂತಿ ನೆಮ್ಮದಿಯ ಭಾವವನ್ನು ನಿರ್ಮಿಸಿ ಅಲ್ಲಿ ವಾಸಿಸುವವರ ಯೋಗಕ್ಷೇಮ ಮತ್ತು ಬೆಳವಣಿಗೆಗೆ ಕಾರಣೀಭೂತವಾಗುತ್ತದೆ. ದೇವತಾರಾಧನೆಯಿಂದ ಕೌಟುಂಬಿಕ ಸಾಮರಸ್ಯ, ಸುಖ, ಶಾಂತಿ, ನೆಮ್ಮದಿ ವೃದ್ಧಿಗೊಳ್ಳುತ್ತದೆ. ಗೋಮಾತೆಯನ್ನು ಮನೆಗೆ ಪ್ರವೇಶ ಮಾಡಿಸುವುದರಿಂದ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಲಭಿಸುತ್ತದೆ. ಒಲೆಯ ಮೇಲೆ ಹಾಲು ಉಕ್ಕಿಸುವುದರಿಂದ ಐಶ್ವರ್ಯ, ಸಂಪತ್ತು, ಕೀರ್ತಿ ಉನ್ನತ ಮಟ್ಟಕ್ಕೆ ಏರುತ್ತದೆ. ಇಷ್ಟೆಲ್ಲ ಆದ ಮೇಲೆ ಉತ್ತಮ ಭೋಜನವನ್ನು ಸವಿದು ಬಂದಂತಹ ಬಂಧು ಬಾಂಧವರು ಸಂತೃಪ್ತಿಗೊಂಡು ಮನೆಯವರಿಗೆ ಶುಭ ಹಾರೈಸಿದಾಗ ಆಗುವ ಆನಂದ ಅವರ್ಣನೀಯ. ಬಂಧು ಬಾಂಧವರೊಡಗೂಡಿ ನಡೆದ ಗೃಹ ಪ್ರವೇಶ ಕಾರ್ಯಕ್ರಮ ಹೀಗಿತ್ತು ನೋಡಿ.
ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಕಾವ್ಯನಾಟಕಾದಿಪ್ರಿಯಂ ಮಹಾಕಾವ್ಯನಾಟಕಾದಿಪ್ರಿಯಂ ಮೂಷಿಕವಾಹನಮೋದಕಪ್ರಿಯಂ ಪಾಪ ಮಗ ಮರಿ ಸರಿ ಸನಿ ಸಪ ಮಗ ಪಾಸನಿ ಸರಿ ಗಮ ಮರಿ ಸರಿ ಸನಿ ಪಂ ಸನಿ ಪ ಮಗ ಮನಿ ಪ ಮರಿ ಗ ಮರಿ ರಿ ಸ ರೀ ಸ ಸಾನಿ ಪ ಮರಿ ಸನಿ ಸರಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಸಕ್ಕರೆ ತುಪ್ಪವ ಹಾಲಲಿ ಬೆರೆಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶ್ರೀಪತಿಯು ನಿಮಗೆ ಸಂಪದವೀಯಲಿ, ವಾಣಿಪತಿಯು ನಿಮಗೆ ದೀರ್ಘಾಯು ಕೊಡಲಿ. ವರವಿಬುಧರನು ಪೊರೆಯೇ ವಿಷವ ಕಂಠದೊಳಿಟ್ಟ ಹರನಿತ್ಯ ನಿಮಗೆ ಸಹಾಯಕನಾಗಲಿ. ನರರೊಳುನ್ನತವಾದ ಭೋಗಭಾಗ್ಯಗಳನ್ನು ಪುರುಹೂತ ಪೂರ್ಣ ಮಾಡಿಸಲಿ ನಿಮಗೆ. ಶ್ರೀಪತಿಯು ನಿಮಗೆ ಸಂಪದವೀಯಲಿ.
ನಿರುತ ಸುಜ್ಞಾನವ ಈವ ಮಾರುತಿರಾಯ ಗುರುಗಳಾಶೀರ್ವಾದ ನಿಮಗಾಗಲಿ. ಪುರಂದರ ವಿಠಲನ ಕರುಣದಿಂದಲಿ ಸಕಲ ಸುರರೊಲುಮೆ ನಿಮಗೆ ಸುಸ್ಥಿರವಾಗಲಿ. ಶ್ರೀಪತಿಯು ನಿಮಗೆ ಸಂಪದವೀಯಲಿ.
ಸರ್ವೇ ಜನಾಃ ಸುಖಿನೋ ಭವಂತು ಎಂದು ಹಾರೈಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.